ಎಲ್ಲರಿಗೂ srimantha ಟೈಮ್ಸ್ಗೆ ಸ್ವಾಗತ. ನಾನು ಅಮೀರ್ ದೇಸಾಯಿ. ಸೊ ಇವತ್ತಿನ ಮೇಜರ್ ಸ್ಟಾಕ್ ಮಾರ್ಕೆಟ್ ಇವೆಂಟ್ಸ್ಗಳನ್ನ ನೋಡುವಂಥ ಸಮಯ. ಹಾಗಾದರೆ ಬನ್ನಿ ಇವತ್ತಿನ ಮೇಜರ್ ಇವೆಂಟ್ಸ್ಗಳು ಯಾವ್ದಾವ್ದಿದೆ ಅಂತ ಚೆಕ್ ಮಾಡೋಣ. ಸೊ ಮೊದಲನೇದಾಗಿ ಮಾರ್ಕೆಟ್ ಏನಾಯಿತು ಅಂತ ನೋಡೋದಾದರೆ ಮುನ್ನೂರ ನಲವತ್ತೈದು ಪಾಯಿಂಟ್ಸ್ಗಳ ಡೌನ್ ಟ್ರೆಂಡ್ ಇತ್ತು. ಸೊ ಇನ್ನು ನಿಫ್ಟಿ ಬ್ಯಾಂಕ್ ನಿಫ್ಟಿಯ ಓಪನ್ ಹೈ ಲೋ ಕ್ಲೋಸ್ ಏನಿತ್ತು ಅಂತ ನೋಡೋದಾದರೆ, so open twenty three thousand one ninety ಇತ್ತು. So high twenty three thousand two fourteen, low twenty two thousand eight fifty seven, close twenty two thousand nine hundred and four. Bank ನಿಫ್ಟಿಯ open fifty one thousand seven eleven, high fifty one thousand eight ninety three, low fifty one thousand three sixty, close fifty one thousand five hundred and two. So ಇದಾಗಿತ್ತು. ಸೊ ಮೇಜರ್ ಸೆಕ್ಟರ್ಗಳ ಮೂಮೆಂಟ್ಗಳನ್ನ ಚೆಕ್ ಮಾಡೋದಾದರೆ ಮೇಜರಾಗಿ I T sector ಸಾವಿರದ ಇನ್ನೂರ ನಲವತ್ತೈದು ಪಾಯಿಂಟ್ಗಳ ಡೌನ್ ಇತ್ತು. ಆಟೋ ಸೆಕ್ಟರ್ ಐದುನೂರ ಎಪ್ಪತ್ತು ಪಾಯಿಂಟ್ಗಳ ಡೌನ್ ಇತ್ತು. ಫಾರ್ಮಾ ಸೆಕ್ಟರ್ ಎಂಟುನೂರ ಅರವತ್ತ್ಮೂರು ಪಾಯಿಂಟ್ಗಳ ಡೌನ್ ಟ್ರೆಂಡ್ ಇತ್ತು. ಸೊ ಇನ್ನು F I I D I I data ನೋಡೋದಾದರೆ, ಸೊ ಇನ್ನೂರ ಇಪ್ಪತ್ತೊಂದು ಕೋಟಿಯಷ್ಟು ನೆಟ್ ಬೈಯರ್ಸ್ ಆಗಿದ್ದರು ಡಿ ಐ ಐ. ಇನ್ನು ಎರಡು ಸಾವಿರದ ಎಂಟುನೂರ ಆರು ಕೋಟಿಗಳಷ್ಟು ನೆಟ್ ಸೆಲ್ಲರ್ಸ್ ಆಗಿದ್ದರು ಎಫ್ ಐ ಐ. ಇನ್ನು ಇವತ್ತು ಯಾವ್ಯಾವ ಡೇಟಾ ರಿಲೀಸ್ ಆಗ್ತಾ ಇದೆ ಅಂತ ನೋಡೋದಾದರೆ, ನಮ್ಮ ಇಂಡಿಯಾಗೆ ಸಂಬಂಧಪಟ್ಟಂಗೆ forex reserves. So forex reserve previous ಆರುನೂರ ಐವತ್ತೆಂಟು ಬಿಲಿಯನ್ ಡಾಲರ್ಸ್ಗಳಷ್ಟಿತ್ತು. ಸೊ ಇವಾಗ ಎಷ್ಟಾಗತ್ತೆ ಅಂತ ನೋಡೋಕ್ಕೆ ಇವತ್ತೊಂದು ಡೇಟಾ ರಿಲೀಸ್ ಆಗ್ತಾ ಇದೆ. ಸೊ ಇನ್ನು ಯು ಎಸ್ಗೆ ಬರೋದಾದರೆ ನಾನ್ ಫಾರ್ಮ್ ಪೇರೋಲ್ ಅಂತ ಒಂದು ಡೇಟಾ ರಿಲೀಸ್ ಆಗ್ತದೆ. ನಾನ್ ಫಾರ್ಮ್ ಪೇರೋಲ್ ಅಂತಂದರೆ, ಸೊ ಈಗ ಅಗ್ರಿಕಲ್ಚರ್ ಬಿಟ್ಟು ಬೇರೆ ಏನೇನು ಕೆಲಸಗಳಿದೆ ಆ ರಿಲೇಟೆಡ್ ಇದೊಂದು ಡೇಟಾ ಆಗಿರುತ್ತೆ. ಸೊ ಇದು ಬಂದು ಪ್ರೀವಿಯಸ್ಲಿ ಒಂದು ಲಕ್ಷ ಐವತ್ತೊಂದು ಸಾವಿರ ಇತ್ತು. ಸೊ ಇವಾಗ ಅದು ಒಂದು ಲಕ್ಷ ತರ್ಟಿ ಸೆವೆನ್ ತೌಸಂಡ್ ಅಂತ ಫೋರ್ಕಾಸ್ಟ್ ಮಾಡ್ತಾ ಇದ್ದಾರೆ, ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ಸೊ ಅದು ಏನಾಗುತ್ತೆ ಅಂತ ನೋಡೋಕ್ಕೆ ಇದೊಂದು ಇಂಪಾರ್ಟೆಂಟ್ ಡೇಟಾ ಆಗಿರುತ್ತೆ. ಸೊ ಇದು ಬಂದು ನಿಮಗೆ ಆರು ಗಂಟೆಗೆ ರಿಲೀಸ್ ಆಗುತ್ತೆ. ಸೊ ಇನ್ನು ಫೆಡ್ ಚೇರ್ಮನ್ ಪೊವೆಲ್ ಅವರ ಸ್ಪೀಚ್ ಇದೆ. ಸೊ ಈ ಸ್ಪೀಚ್ ಏನಕ್ಕೆ, ಈ ಒಂದು ಡೇಟಾ ಏನಕ್ಕೆ ಇಂಪಾರ್ಟೆಂಟ್ ಆಗುತ್ತೆ ಅಂತಂದರೆ, ಈಗ ಅಮೇರಿಕಾದಲ್ಲಿ ತುಂಬ ರಿಸೆಷನ್ ಅಂತ ಸುದ್ದಿ ಇದೆ. ಸೊ ಆ ಕಾರಣಕ್ಕೆ ಈಗ ಫೆಡ್ ಅವರು ಏನಾದ್ರು ರೇಟ್ ಕಟ್ ಮಾಡ್ತಾರಾ ಅನ್ನೋದ್ರ ಮೇಲೆ ತುಂಬ ಒಂದು ಇಂಪಾರ್ಟೆಂಟ್ ಇರುತ್ತೆ. ಹಾಗಾಗಿ ಈ ಒಂದು ಡೇಟಾ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಇದು ಕೂಡ ನಿಮಗೆ ಇವತ್ತು ರಾತ್ರಿ ಎಂಟು ಐವತ್ತೈದಕ್ಕೆ ರಿಲೀಸ್ ಆಗುತ್ತೆ. ಇನ್ನು ವರುಣ್ ಬೇವರೇಜಸ್ ಇವರು ಡಿವೈಡೆಂಡ್ ಅನೌನ್ಸ್ ಮಾಡಿದ್ದಾರೆ. ಐವತ್ತು ಪೈಸೆಗಳ ಒಂದು ಡಿವೈಡೆಂಡ್ನ ಇವರು ರಿಲೀಸ್ ಮಾಡಿರ್ತಾರೆ. ಸೊ ಇನ್ನು ಮೇಜರ್ ಸ್ಟಾಕ್ ಮೂವ್ಮೆಂಟ್ಗಳು ಯಾವುದಾದ್ರು ಆಯಿತು ಅಂತ ನೋಡೋದಾದರೆ, ಸೊ ಮೇಜರ್ ಟಾಪ್ ಗೇನರ್ಸ್ ಅಲ್ಲಿ ಟಾಟಾ ಕನ್ಸ್ಯೂಮರ್ ಪ್ರಾಡಕ್ಟ್ಸ್ ಇದೆ, ಒನ್ ಪಾಯಿಂಟ್ ಫೈವ್ ಪರ್ಸೆಂಟ್ ಅಷ್ಟು ಗೇನ್ ಆಗಿದೆ. Bajaj Finance one point four five percent ಅಷ್ಟು ಗೇನ್ ಆಗಿದೆ. H D F C bank one point two five percent ಅಷ್ಟು ಗೇನ್ ಆಗಿದೆ. ಇನ್ನು ಟಾಪ್ ಲೂಸರ್ಸ್ನ ನೋಡೋದಾದರೆ Tata Steel eight point six per six one percent ಅಷ್ಟು ಡೌನ್ ಇದೆ. Hindalco eight point zero seven percent ಅಷ್ಟು ಡೌನ್ ಆಗಿದೆ. O N G C seven point eleven percent ಅಷ್ಟು ಡೌನ್ ಆಗಿದೆ.
ಸೊ ಇನ್ನು ಗೋಲ್ಡ್ ಸಿಲ್ವರ್ ಪ್ರೈಸ್ಗಳನ್ನ ನೋಡೋದಾದರೆ gold previous close ninety thou ninety thousand fifty seven ಇತ್ತು. ಸೊ ಇವಾಗಿನ current price ninety thou ninety thousand ಇದೆ. ಸೊ ಈಗ ಐವತ್ತೇಳು ಪಾಯಿಂಟ್ಗಳ ಡೌನ್ ಆಗಿದೆ. ಸೊ ಇನ್ನು silver previous close ninety four thousand three ninety nine ಇತ್ತು. Current price ninety two thousand three sixty three ಇದೆ. ಸೊ ಇದು ಕೂಡ ಎರಡು ಸಾವಿರದ ಹದಿನೆಂಟು ಪಾಯಿಂಟ್ಗಳಷ್ಟು ಸಾರಿ ಎರಡು ಸಾವಿರದ ಹದಿನೆಂಟು ರೂಪಾಯಿಗಳಷ್ಟು ಡೌನ್ ಆಗಿದೆ. ಸೊ ಇನ್ನು ಕ್ರೂಡ್ ಆಯಿಲ್ ನೋಡೋದಾದರೆ previous close sixty six point nine five dollar ಇದೆ. Current price sixty two point three six dollar ಇದೆ. ಸೊ ಇದು ಕೂಡ ಫೋರ್ ಪಾಯಿಂಟ್ ಫೋರ್ ಡಾಲರಷ್ಟು ಕಡಿಮೆ ಆಗಿದೆ. ಸೊ ಇನ್ನು U S D I N R ನೋಡೋದಾದರೆ previous close eighty five point two two seven zero ಇದೆ. Current price eighty five point two seven three zero ಇದೆ. ಇದು ಕೂಡ point zero four six zero ಅಷ್ಟು ಕಡಿಮೆ ಆಗಿದೆ. ಸೊ ಇನ್ನು ಗ್ಲೋಬಲ್ ನ್ಯೂಸಲ್ಲಿ ಏನಿದೆ ಅಂತ ನೋಡೋದಾದರೆ ಅಮೇರಿಕಾದಿಂದ ಬರುವ ಏನು ಇಂಪೋರ್ಟ್ ಪ್ರಾಡಕ್ಟ್ಸ್ಗಳಿಂದ ಇದ್ರ ಮೇಲೆ ಚೈನಾ ತರ್ಟಿ ಫೋರ್ ಪರ್ಸೆಂಟ್ ಅಷ್ಟು ತಾರೀಫ್ ಹಾಕಿದೆ. ಈ ಒಂದು ಸುದ್ದಿ ಈಗ ವರ್ಲ್ಡ್ ಗ್ಲೋಬಲ್ ಫೈನಾನ್ಸ್ ನ್ಯೂಸಲ್ಲಿ ಇರೋದು. ಸೊ ಇದಾಗಿತ್ತು ಇವತ್ತಿನ ಮೇಜರ್ ಈವೆಂಟ್ಸ್ಗಳು ಸ್ಟಾಕ್ ಮಾರ್ಕೆಟಲ್ಲಿ. ಸೊ ಮುಂದಿನ ಸೆಷನಲ್ಲಿ ಮತ್ತೆ ಮತ್ತಷ್ಟು ನಿಮಗೆ ಮೇಜರ್ ಈವೆಂಟ್ಸ್ಗಳನ್ನ ತೊಗೊಂಬರ್ತೀನಿ. So thank you so much, bye.